ಬಲೇ ಕ್ವಾಣ ಅವನು. ಹಾ,
ಏನ್ ಮಾಡತ್ತೀವ?
ಏ ಬಾ ಕಕ್ಕ, ಮೈ ತೊಳಿಯಾತನೆ.
ನೀ ತಿಳಿಯತ್ತೆ
ಹಾ
ಈ ಮೂಗದ ತೊಳಿಲೆ ನಾವು.
ಏ ನಿನ್ನ ಅವನ ಅದೇನು ಕೇಸ್ ಕೊಡ್ತತನ, ಇಲ್ಲಿ ತೊಳಿಬೇಕ ಬಡ್ಡ್ಯಾಗ ನಾಡು ಮೋಸ ನೋಡ್ತತನ ಇದು, ಮೋಸ ಅದು ನೋಡುದಿಲ್ಲ ಅದ ಎಲ್ಲ ಹೆಂಗ.
ಏ ಮೂಸು ನೋಡ್ತಿದ್ದ ಒಟ್ಟ ಹಿಂಗ್ ಮೂಗ ಮೂಗಪ್ಪಗ ಹಿಂಗ್ ಹಿಡಿದು ಹಿಂಗ ಹಿಂಗೆಲ್ಲ ನೋಡಿದೆ.
ಏ ಮೂಗಪ್ಪಗ ನೋಡ್,
ಹಾ ಹಾಕಿಲ್ಲ ಹಾಗೆ. ಏ ಮೊದಲು ಎಮ್ಮಿಗಳಿಗೆ ಮನಗನ್ ಕಾಣ್ಬೇಕ.
ಏ ಮೂಗ್ ನೋಡುದ್ ಬಿಟ್ಟತ್ತದ, ಬರೀ ನೋಟ್ ನೋಡ್ತತ ಅವನ.
ಹೌದ್ ಮತ್ತ ಇಂಥ ಕ್ವಾಣ ಎಲ್ಲಿ ಇಲ್ಲ.
ಹಾ
ಐದ್ನೂರು ನೋಟ್ರ ಇದಕ್ಕೆ ಕಣ್ಣಿ ಕಾಣ್ತಂದ್ರೆ ಎಮ್ಮಿ ಮ್ಯಾಗ ಹೋಗತ್ತೆ. ಎಲ್ಲಿ ಹೋಗುದ ಎಲ್ಲಿದ
ಹೌದು. ಏ ಬಾಳ ಬಿರ್ಸಳ ಅವನು ಅದ.
ಇದು ಎಮ್ಮೆ ಎಸ್ ಬಂದಿದ್ದಿಂದ
ಇವತ್ತ ಕಮ್ ಬಂದಾವ, ನಾಲ್ಕ ಬಂದಾವ ಇವತ್ತ. ನಿನ್ನೆ ಒಂದ್ ಎಂಟು ಬಂದಿದ್ದು, ಇವ್ ನಾಲ್ಕ ಬಂದಾವ ಇವತ್ತ.
ನಿನ್ನ ಎಂಟು ಬಂದಿದ್ದು ಬಿಡು, ಇವತ್ತು ನಾಲ್ಕ ಬಂದಾವ ಏನ? ಇದಕ್ಕೆ ಪಾಡೈತಿಲ್ಲ.
ಏ ಬಾಳ ಬಿರ್ಸು ಕಕ, ಬಂದ್ ಎಮ್ಮಿ ಒಟ್ಟ ಮುಂದಕ್ಕೆ ಹೆಜ್ಜೆನ ಇಟ್ಟಿಲ್ಲ, ಮುದ್ದಿನ ಆಗಿ ಹೋಗ್ಯಾವ.
ಸುಮ್ಮನೆ ಎದ್ರ ನಿನ್ನ ಸುಖಕ್ಕ ಅವ್ನು ದಿನ ನಾಲ್ಕು ಒಯ್ದು ಎಮ್ಮಿ ತಂದ್ಕೆ ನಿನ್ನ ಮುಂದೆ ನಿಂದ್ರಿಸ್ತೇವ. ಕಡ್ಲಿ ಬ್ಯಾಳಿ ಗೋಧಿ ಗುಗ್ರಿ ಹಾಕಿ ಇಂಥದ ತಿನ್ಸೋದು ಅದಕ್ಕೆ.
ಏ ಗುಗ್ರಿ ಪಗ್ರಿ ಈಗ ಚಜ್ಜಿ ಎಲ್ಲ ಹೆಬ್ರಿಡ್ ನಡಿದಿಲ್ಲ ಈಗ.
ಮತ್ತೇನ
ಅವಳು ನುಸ್ತ ಗೋಧಿ ಕಾಟ್ಯಾಳ ಹಾಲ ತತ್ತಿ ಅವಳು ಇಂಥದ ಮೇಯ್ಸ್ಬೇಕ.
ಜವಾರಿ ತತ್ತಿ ಹಾಕಿ, ಜವಾರಿ ತತ್ತಿ.
ಜವಾರಿ ತತ್ತಿ ಅದಕ್ಕೆ ಮತ್ತೆ ನಾಲ್ಕು ಕೋಳಿ ಎದಕ್ ತಂದನ ಕುರ್ನ.
ಹ್ಞೂ ಇದು ಅದನ್ನ ಇದು ಅದ್ರದ್ದು ಇದು ತೊಳ್ದಿನ ತೊಳ್ದಿನ ಅದನ್ನ ಏನು ಸುನಿ ತೊಳಿತು ಬಾ.
ಏ ಇದ್ರ ಸಂಬಂಧ ಓ ಮರ. ಏ ಎಲ್ಲ ಎಲ್ಲ ತೋದನ ಎಲ್ಲ ತೋದನ ನಾನು ತೊಳ್ಯಾತನಿ. ಹಾ ಈಗ ಅದಕ್ಕ ಬೇರೆ ಸಪ್ರೇಟ್ ಬಿಸಿನೀರು ಕಾಯಸಾಕಿಟ್ಟು ಬಂದನಲ್ಲಿ.
ಒಟ್ಟೆ ಏನು ಗೊತ್ತನ, ನೀವು ಹೋಗಿ ಪಟ್ನ ಕಾಟ್ಯಾಳ ಕುಶ್ಬಿ ಹಿಂಡಿ ಏನು ತೊಂಬರ್ತಿ ತೊಂಬ.
ಹಾ ಹಾ
ಏನ ನಾ ಒಟ್ಟ ಹಸಿರಿಗೆ ಬಿಡ್ತೇನ ಕ್ವಾಣ ಕ್ವಾಣ ಹಸಿರಿಗೆ ಬಿಡ್ದು ಎಮ್ಮೆ ಬಸರು ಮಾಡುದು, ಕ್ವಾಣ ಹಸಿರಿಗೆ ಬಿಡ್ದು ಎಮ್ಮೆ ಬಸರು ಮಾಡುದು.
ಹಸ್ರಿಗೆ ಬಿಡು ಕಕ್ಕ, ಒಟ್ಟ ಆಟ ಮಾಡೋದು ಈಗ.
ಇನ್ಕಮ್ ಭಾಳ ಹತ್ತಿದ್ರಾಗ ಇವ್ನು ಇದ್ರ ಏನು ಮಾಡೋದು ತಗೊಂಡು ಗೊಡ್ಡುಗಳು ಹಾಲಿಗಾಟ ಇವ.
ಏ ಇನ್ಕಮ್ ಐತ್ಲ, ಹಾಲಿಗಟ್ಟ ಉಪಯೋಗ ಇಲ್ಲ,
ಮತ್ತೆ ಇದು ಸ್ಪೆಷಲಿಸ್ಟ್ ಒಟ್ಟ ಇದ್ರದ್ದು ಏನು ತಗದಿಲ್ಲ ಬಗ್ಸಿಲ್ಲ, ಒಟ್ಟ ಅದ ಒಂದು ತಗದ.
ದಗದಿಲ್ಲ ಅದ ಒಂದ ದಗದ.
ಮುಂಜಾನೆ ನಾಲ್ಕಕ್ಕೆ ಚಾಲು ಮಾಡಿಬಿಡುದು, ಒಟ್ಟ ಹತ್ತು ಅಂದ್ರೆ ಕೆಲಸ ಮುಗಿತ.
ಹಾ ಬಾ ಕಕ್ಕ.
ಹತ್ತು ಇಪ್ಪತ್ತು ಎಮ್ಮಿ ದಿನ ಕಳಿಸ್ತ ತಿಳ್ಕೊನಿ, ಫುಲ್ ಇನ್ಕಮ್ ಆತು.
ಹಾ
ನಾ ಬಿಟ್ಕೋದಿಲ್ಲ, ತೊಳ್ದಿಲ್ಲ ಆಗೈತಿಲ್ಲ.
ಹಾ ಆತ ಆತ, ನೀ ಅಟ್ ಬಿಟ್ಕೊಂಡ್ ಹೋಗು, ನಾ ಅಟ್ ಊರಾಗ ಹೋಗಿ ಬರ್ಲಿ ಹಂಗಾರ.
ಹಾಂ ಊರಾಗ ಹೋಗಿ ಪಟ್ನ ತೊಗೊಂಬಾನಿ.
ಹಾ ಬನ್ನಿ ಹತ್ತು ಮಿನಿಟ್ನ್ಯಾಗ.
ಅಲ್ಲಿ ಯಾವ ಇದ್ರಿ ಹೇಳ ಎಮ್ಮಿಗಳಿಗೆ
ಹಾ ಈಗ ಎಲ್ಲ ಕಡೆ ಇದು ಮಾಡ್ಸಿನ, ಕಾರ್ ಮಾಡಿಸ್ಬಿಟ್ಟಿನ ಅದ್ರದ್ದು.
ಕಾರ್ಡ್ ಮಾಡ್ಸಿನ ಒಂದು ಪಂಚಾಯತಿ ಡಂಗ್ರ ಬಡಿಸ್ಲಿ.
ಹಾ ಅವ್ ಹುಗಾರ ಹನುಮಂತ ಮುತ್ತೆ ಎಲ್ಲಿ ಹೋಗ್ಯಾನತ್ತ ನೋಡ್ತೀನಿ, ಇವತ್ತು ಹುಡುಕಾಡ್ತನ ಒಟ್ಟ.
ಹೋಗಾರ ಹನುಮಂತ ಕಾಕ ಇಲ್ಲ ಊರಾಗ.
ಹಾ ಹೋಗಿ ಹುಡುಕ್ಯಾಡ್ಕೊಂಡ್ ಬರ್ತಾನ, ಏನ್ರ ಮಾಡ್ತಾನ ಒಟ್ಟ, ಅದನ್ನ ಬಿಟ್ಕೊಂಡ್ ಹೋಗಟ ಕಾಕ. ಹನುಮಂತ ಮುತ್ತೆ ಮನೆ ಹೇಳಿನ ಡಂಗ್ರ ಬಿಡಿ ಅಂತೇಳಿ, ಅದನ್ನು ಮತ್ತೆ ಸ್ಪೆಷಲ್ ಆಗಿ ಏನ್ ಹೇಳಿ ಗೊತ್ತನ?
ಹೆಂಗ
ಸುಳ್ಳಾದ್ರ ಡಬಲ್ ರೊಕ್ಕ, ಕರೆ ಆದ್ರ ಅಟ್ಟ ನಿಮ್ ರೊಕ್ಕ ಅಂತೇಳಿನಿ.
ಕರೆ ಆದ್ರ ಐದ್ನೂರು ರೂಪಾಯಿ, ಸುಳ್ಳಾದ್ರ ಮತ್ತೊಂದು ಬರುದತ್ತ ಹೇಳ.
ಹಾ ಏ ಹಂಗ ಬ್ಯಾಡ ತಡಿಯೋ ಮರೆ, ಅದು ಎಲ್ಲಾರು ಅದನ್ನ ಮಾಡ್ಕೊತ ಬಂದಾರ.
ಹಾ ನೋಡು ಉಪರಾಟೆ ಆದಿತ್ತು
ಇಲ್ಲ ನಾವ ಡಬಲ್ ರೊಕ್ಕ ಕೊಡೋಣ, ಅದೇನು ಕ್ವಾನ ಹಸ್ತೈತನ ಈ ಕಡೆ ಪಕಡಿ ಕ್ವಾನ ತಿಳಿದ ಏನದನ್ನ ಮೊದ್ಲ ಮುಳವಾಡ ಕ್ವಾನ ಐತೆ ಅದ.
ಬಿರ್ಸತ್ ಬಿಡು, ಬಡ್ತಕ್ ಬಿರ್ಸತ್ ಬಿಡ್ಕರೆ.
ಹಾ ನಾ ಹೋಗಿ ಬರ್ತಾನಪ್ಪ ನಟ ಹಸ್ರಿಗೆ ಬಿಡ ಹಸ್ರಿಗೆ.
ಏ ಹೇಳ ಹೇಳ ಹನುಮಂತ ಕಾಕ ಹೇಳ, ನೆನಪಲ್ಲಿ ಹೇಳ. ಅವ್ನು ಗ್ಯಾರಂಟಿ ಕ್ವಾನ್ ನಮ್ದಿದ. ನಾಲ್ಕು ವರ್ಷ ಆತ್ಲ ಎಮ್ಮಿ ಮ್ಯಾಗ ಹೋಗ್ಲಾಕತೈತಿ, ಒಂದರ ಸುಳ್ಳು ಆಗ್ಬೇಕಲ್ಲ, ಒಂದು ಸುಳ್ಳಾಗಿಲ್ಲ. ಅವ್ನು ಪಿಕ್ಸ್ ಹೆನಗಾರನ.
ತಿನ್ನಿಲ್ ಮಣ್ಗಂಡ ದಡ್ಡ ಪಡ್ಡ ತಿಂದ ನಿಂದು ಇದು ಉಬ್ಬಿಸಿಬಿಡು ಮಣ್ಗಂಡ. ಎಮ್ಮಿ ಬರೀ ಎಮ್ಮಿ ಬರ್ಲಾತದ ಸಟ್ಕೊಂಡಿರ್ತದ. ಏ ಮನಕನು ಬರ್ತಾವ ನಾಳೆಗೆ ಬರೀ ಮಣ್ಕ ಹೇಳ್ತಾನ ಆಯ್ತಲ್ಲ, ಸಟ್ಕೋಬಾರ್ದಂಗ.
ಅಲ್ರಿ ಎಟ್ರೆ ಹುಡ್ಕುದು ಕರಪಣ ಏನ್ ಕೋಣ ಬಿಟ್ಕೊಂಡ್ ಹೋಗ್ಯಾನ?
ಮತ್ತ ಅಲ್ಲಿ ಮೆಟ್ಟದಾಗಂತ್ರು ಕ್ವಾಣ ಇಲ್ಲದ.
ಕೋಣ ಇಲ್ಲ, ಅವನು ಇಲ್ಲ.
ಹ್ಞೂ, ಬಹುಶಃ ಈ ಕಡೆ ಇಲ್ಲಿ ಜಬ್ಬಲಕ್ಕ ಮೇಸಾಕ್ ಬಂದಿರ್ತಾವ. ಬಿಸಿಲಾಗ ಎಟ್ ಹುಡುಕುದು ಮರ ಕ್ವಾಣ ಏನು
ನೋಡುನ್ ಬರ್ರಿ. ಎಲ್ಲಿ ಹೋದ?
ಏ ಹುಚ್ಚುಳಿ ಮಗನ ಅವನಿಗೆ ಆ ಕಂಟಿ ತಿಲ್ಲಕ ಅವ್ನು ಹ್ಞೂ ತೆಗಿನ
ಇಲ್ಲೇ ಅದಾನಲ್ರಿ ಅಣ್ಣ.
ಇಲ್ಲೇ ಅದ ನೋಡೇ ಇಲ್ಲ ನಾವು.
ಹ್ಞೂ ತಿನ್ಕ ಈ ದಡ್ಡ ಅದು ತಿನ್ನಿದನ
ಏಯವ್ವ ಕೋಣ ಎಷ್ಟ್ ಚಂದ ಅದರಿ, ಮನಗಂಡ ಐತಿ
ಭಾರಿ ಕಲರ್ ಹೆಂಗೈತಿ ನೋಡಲ್ಲ ಕಲರ್. ಹ್ಞೂ
ಅಣ್ಣ. ಇದಕ್ಕೆ ಏನ್ ತಿನ್ನಿಸ್ತೀನಿ ದಿನ?
ಯಾಕೆ ವಾ ಅದ್ರ ಮ್ಯಾಗ ಕಟ್ಟ ಇದು?
ಅಲ್ಲ ಬಾ ಚಂದ ಅದಲ್ಲ, ಅದಕ್ಕ ಕೇಳದ್ನಿ.
ಇಲ್ಲ, ಬಿಳಿ ಸುಳಿ ಇಲ್ಲ, ಕರ್ರಗ ಹೊಳಿತೈತಿ, ಕಲರ್ ಮಿಂಚೈತಿ, ಕ್ವಾಣಿನ ಕಲರ್ ಮಿಂಚೈತಿ.
ಹ್ಮ್
ಮತ್ತೆ ನಾ ಹೆಂಗ ಇದನ್ನ ಹಂಗೈತೆ ಅದು.
ಕರಿಯಪ್ಪಣ್ಣ ಕ್ವಾಣ, ಕರಿಯಪ್ಪಣ್ಣ ಕ್ವಾಣ ಅಂದ್ರೆ ಮತ್ತೆ ರಿಕಾರ್ಡ್ ಬ್ರೇಕ್.
ಹಂಗ ಇರುದದು.
ಅಣ್ಣ ನಮ್ಗೊಂದು ಪುಣ್ಯ ಕೆಲಸ ಮಾಡಪ್ಪ ಅಂದ್ರೆ ಪುಣ್ಯ ಬರ್ತೈತಿ ಮರ, ಸಾಕಾಗೈತೆ ನಮ್ಗೆ ಒಟ್ಟ.
ಹೌದ್,
ಏ ಮರ ಇಲ್ಲದ ಕದ್ದಿ ಹಬ್ಸ್ಬಾರ್ರಿ, ನಮ್ಗೆ ಕ್ವಾಣ ಉಪವಾಸ ಆಗೈತೆ, ಮೇಯ್ಸ್ಬೇಕದನ್ನ. ನಾಲ್ಕಕ್ಕೆ ಉದ್ಯೋಗ ಚಾಲು ಆಗೈತೆ ಅದ್ರದ.
ನೆಕ್ಸ್ಟ್ನಾಗ
ನಸಕನಾಗ ನಾಲ್ಕಕ್ಕೆ ಚಾಲು, ಎಂಟಕ್ಕೆ ಬಂದ
ಮತ್ತೆ ಅದರ ಗತಿ ಏನೋ ಭಗ ಆ ಮನೆ ಸಂಚಾನ ಅಂದ್ರ
ಹೆಂಗೆ ಮೇಯ್ಸ್ತೇವೆ ನಾವು?
ಮಿಸುನಿಗೆ ಹಂಗೈತ್ಲ.
ಹಾಂ
ಹ್ಞೂ ಇದು ಹಿಂಗ ನಾ ನೀ ಹೇಳ, ನಾ ಹೇಳ್ತ ನಾ ನಾ ಹೇಳ
ನೀವೇ ಹೇಳ್ರಿ.
ಏನ ಇವತ್ತೊಂದು ರಾತ್ರಿ,
ಹ್ಞೂ
ಇವತ್ತೊಂದ ರಾತ್ರಿ ಈಗ ನಿಮ್ದು ನಸಕಿನ ಚಾಲು ಆಕೈತೆ ಐದಕ್ಕೆ ಎಷ್ಟು ನಾಲ್ಕಕ್ಕೆ ಕೆಲಸ.
ಹ್ಞೂ ಹ್ಞೂ ಹ್ಞೂ
ರಾತ್ರಿ ಅಂದ್ರೂ ಬಂದಿರತ್ಲ.
ರಾತ್ರಿ ಬಿಡುದಿಲ್ಲ ನಾವು ಎಲ್ಲಿ ಅದನ್ನ.
ಹಾ, ರಾತ್ರಿ ಬಿಡಂಗಿಲ್ಲ ನಮಗ್.
ಹ್ಞೂ ಹ್ಞೂ
ಇವತ್ತೊಂದು ರಾತ್ರಿ ಕ್ವಾಣ ಬೇಕಾಗಿತ್ತು.
ಹೌದಣ್ಣ,
ಮತ್ತೆ ನಿಮ್ ಟೈಮ್ ತಂದು ಕೊಡ್ತೇವ ನಾವು, ಇಬ್ರು ತಂದು ಕೊಡ್ತೇವ.
ಇವತ್ ಒಂದೇ ರಾತ್ರಿ ಬೇಕಾಗಿತ್ತ.
ಒಂದ ರಾತ್ರಿ
ಮತ್ತು ರಾತ್ರಿ ಎದಕ್ಕೆ ಬೇಕಾಗೈತೆ?
ನಿನಗೆ ಗೊತ್ತಿಲ್ಲ ಅದೈತೆ. ನನ್ನ ಹೆಂಡತಿಗೆ ಮಕ್ಕಳಾಗಿಲ್ಲ, ನಮಗೆ ಮಕ್ಕಳಾಗಿಲ್ಲ, ಅದಕ್ಕೆ ಇವತ್ತೊಂದು ರಾತ್ರಿ ಕ್ವಾಣ ಕೊಟ್ರೆ ಪಾಡಕೈತು. ದೊಡ್ಡ ಪುಣ್ಯ ಕೆಲಸ ಮಾಡ್ದಂಗೈತೆ ನೋಡ್ ಮರ. ಏ ಇದು ಬರಬರಾಕೈತಿ ನಿನಗೆ?
ಏ ಬರೋಬ್ಬರಿ ಆಕೈತಲ್ರಿ.
ಕರೆಕ್ಟ್ ಐತಿ ಮತ್ತೆ. ಅದು ದೊಡ್ಡದಿಲ್ಲ ಸಣ್ಣದಿಲ್ಲ, ಮೀಡಿಯಮ್ ಐತಿ.
ಹ್ಮ್ ನನ್ನ ಬೇಕಾದಂಗೆ ಐತದ,
ಹಾ
ಬೇಕಾದಂಗೆ ಐತಿ ಅಣ್ಣ.
ಮಸ್ತ್ ಐತಿ.
ಅದಟ್ ಕೊಟ್ಟು ಪುಣ್ಯ ಕಟ್ಕೋಪ್ಪ ನೀ.
ಏ ಕೊಡ್ತಾನ ಬಿಡ, ಏನ್ ಅವೇನು ಹೊರಗಿನ ಏನ ಏನ ಇಲ್ಲಿ ತೋಟದ ಮಗಳ ಆಜು ಬಾಜು ಪ್ರಾಣ ಕೊಡಂಗಿಲ್ಲ ಏನು ಇವತ್ತೊಂದು ರಾತ್ರಿ ನಮಗೆ.
ಹ್ಮ್ ಎಟ್ಟಕ್ ಬಂದ್ ಹೋಯತಿ?
ಅಲ್ವಾ ಏನ ಏನ ನಾನೇನು ಹುಚ್ಚನ್ ಮಾಡ್ರಿ ಏನ? ಅಲ್ಲ ನೀ ಅಲ್ವಾ ನಿನ್ನ ಹೆಂಡತಿ ಮಕ್ಕಳ ಆಗ್ಲಿಕ್ಕ ನನ್ನ ಕ್ವಾನ ಅದಕ್ಕೆ ಇದಕ್ಕೆ ಏನ್ರ ಮಾತಾಡತ್ತೀರಿ ನೀವು?
ನೀ ನೀ ಏನ ತಿಳ್ಕೊಂಡು ಯಾರಿಗ್ ಗೊತ್ತ ಅಲ್ಲಪ್ಪ ಮರ, ನಮಗೂ ರಾತ್ರಿ ಕೂಡ ಕ್ವಾಣ ಅವನೇ ನಾವು ಸಹಾಯ ಹೊಡ್ಯಂಗಿಲ್ಲ.
ಮುಂಜಾನೆ ತಂದ್ ಬಿಟ್ಬಿಡ್ತಾರ.
ನಿಮ್ ಟ್ಯಾಂಕ್ ತಂದ ನಾವ್ ಹಿಡಿತೇವ, ಅದಕ್ ಮತ್ ಹಣ್ಣ ಮೇಸ್ತೇವ. ಏನ್ ನೀಟ್ ಮೇಸಿಲ್ಲ.
ಹ್ಮ್
ಇವತ್ ರಾತ್ರಿ ಕುಬ್ಬದ ಏನ್ ಬೇಕಾತಿನಿ ಬಾಳಿಕಾಯಿ, ಏನ್ ಬೇಕಾತಿನಿ ಉತ್ತತ್ತಿ ಗೋಡಂಬಿ ಮಣಕ ಮನುಷ್ಯರ್ ತಿನ್ನು, ಅದಕ್ ಮೇಸ್ತೇವ ಇವತ್ ರಾತ್ರಿ. ನಮ್ ಕೆಲಸ ಐತೆ ಅದಕ್ಕೆ.
ಮತ್ತ ಎಲ್ಲಾ ಕೆಲಸ ಮುಗಿದ್ಮ್ಯಾಲ ಜಳಕ ಮಾಡಿ ಕಳಸ್ತೇವ್.
ತೊಳೆದ ತೊಳೆದ್ ಕಳಿಸ್ತೇವ.
ಅಲ್ಲ ನಮ್ಮ ಕ್ವಾಣಿಗೆ ಇಬ್ಬರೇ ಏಮಿನ ಬರ್ತಾ ಅಂದ್ರೆ ಇದೇನು ಮರ, ಇದೇನು ಇದು ಹೊಸದ್ ಕೇಳ್ದಂಗ ಆತ್ಲ.
ಏ ಅಣ್ಣ, ನಿನ್ಗೂ ಗೊತ್ತೈತಿ ಏಸ್ ವರ್ಷ ಆಯ್ತು ನಾವಿಬ್ರಿಗೂ ಮಕ್ಳೇ ಇಲ್ಲ. ಇವ್ರು ತೋರ್ಸ್ಕೊಂಡ್ರು ನಾನು ತೋರ್ಸ್ಕೊಂಡ್ನಿ, ಏನು ಪ್ರಾಬ್ಲಮ್ ಇಲ್ಲ ಅಂತಾರ, ಆದ್ರೂ ಮಕ್ಳಾಗವಲ್ದು.
ಹ್ಮ್ ಅಲ್ವ ಅಲ್ಲಿ ಹೆಂಗ ಮರ ನೀನ್ ಕೇಳಿದ್ರೆ ಸುದ್ದೈತಿಲ್ಲ ಅಲ್ವಾ ಬೈ?
ಇವತ್ ಒಂದ್ ರಾತ್ರಿ ಕೊಡು ಮರ ಕ್ವಾನ. ಏನ್
ಅದು ಅದು ಕ್ವಾಣ ನೀ ಮನುಷ್ಯ ಏ ಬ್ಯಾಡ ರೂಪಾಯಿ ಏನು ಕದಿ ಹಚ್ಬೇಡಿ ಹೋರಿ ನೀವು.
ಮರ ನೀ
ಏ ಇಲ್ಲಿ ಇಲ್ಲಿ ತಂದು ಕಟ್ಟಿದ್ದ ತಪ್ಪಾಯ್ತು ಏನ?
ರೀ ನನ್ಗ್ ಗೊತ್ತಿಲ್ರಿ, ನನ್ ಒಟ್ ಕ್ವಾಣ ಬೇಕಂದ್ರ ಬೇಕ.
ಈಗ ಕರ್ಯಪ್ಪನ ಕೊಡ್ತಾನ ಗಪ್ರ. ಹಾ ಕೊಡ್ತಾನ ಅವ ಸ್ವಲ್ಪ, ಅಂದ್ರ ಅವ ಏನೇನೋ ವಿಚಾರ ಮಾಡತ್ ಮನ್ಯಾಗ, ಅದಕ್ ಮನಗಂಡ ತಿನ್ನಿಸ್ತೇವ ಮರ.
ಏ ಬೇಡಪ್ಪ, ಬ್ಯಾಡ ಬೇಡ, ಕಾಮನ್ ಕ್ವಾಣ ಐತಿ, ನಾವು ಏನ್ರ ಮಾಡಿ ಇಟ್ರಿ ಅದಕ್ಕೆ.
ಇವನ ಒಂದ್ ರಾತ್ರಿ ಕ್ವಾಣ ಕೊಡು ಮರ,
ಏಯ್
ಬೇಡ ಮೊನ್ನೆ ನೋನಾಟಿ
ಅದಕ್ಕೇನಾಗತ್ತೆ ಕೊಟ್ರ
ಹಾ, ಇವಂದ್ ಒಬ್ಬಂದೇ ಕಾಣ ಐತ್ ನೋಡ, ರಗಡ್ ಊರಾಗ ಕಾಣ್ಗೊಳ್ ಅದಾವ್, ಇರ್ಲಿ ಒಂದಿಟ್ ಪಾಡ್ ಐತ್ ನೋಡಾಕಂತಂದ್ರ ನೀನೇಪ?
ಅಂದ್ರ ದಿವಸ ಮತ್ ಉಂಟ್ರ ನೋಡ್ತಾನ ಕ್ವಾಣದನ.
ಇಲ್ಲಲ್ವಾ ಆಗುದಿಲ್ಲ ನಮ್ಮ ಕ್ವಾಣ.
ಹಾ
ಅವನವನಾಡಿ ಮಾನ್ಯ ಒಂದು ಅಡ್ಮುಟ್ಟ ಎಂಬ ಅಂದ್ಕಂದ ಹೈದರಾಬಾದ್ ರಗತ್ ಬರ್ತದೆ. ಏ ಆಗುದಿಲ್ಲ ಹೋರಿ
ಏ ಮರ, ನಮ್ಮ ಕೈಲಿಂದ ತಗೊಂಡು ನನ್ನ ತಗೊಂಡು ನಿನ್ ತಗೊಂಡು ಹೋಗ್ತಾರ ಕ್ವಾಣ.
ಹೋಗ ಮರ, ಹೋಗ ಕಡೆ
ಅದು ವಾಲ್ಯತ್ ಬಂದೇವು, ಅದು ಗ್ಯಾರಂಟಿ ಕ್ವಾಣ ಐತಿ ಅದು. ಕರಿಯಪ್ಪನ ಕೈದ್ರ ಅದಕ್ಕೆ.
ಮರ.
ರೀ, ಕೋಣ ಕೋಣ ನನಗ್ ಬೇಕಂದ್ರ ಬೇಕು,
ಏ ಇವತ್ತ ಒಟ್ಟ ಕ್ವಾಣ ತಗೊಂಡ್ಬರ್ತಾನೆ. ಹಾ ಆಯ್ತು, ನೀ ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ.
ನನ್ ಕೆಲಸ ಆಗ್ಬೇಕಂದ್ರ ಕೋಣ ಬೇಕ.
ನೀನು ಒಟ್ಟ ಕ್ವಾಣ ಒಂದ್ ಕೊಡ, ಅದಕ್ಕೆ ನೋಡ ಮುಂಜಾನೆ ಏನ್ ಕ್ವಾಣ ಐತಿ ಆ ನಮನೆ ಮಿಂಚ್ ಮಿಂಚ್ ಬರ್ಬೇಕು ಕ್ವಾಣಿನ ಮ್ಯಾಗ ಹಂಗ್ ಮಾಡ್ಕೊಡ್ತೇವೆ. ಸಂತೂರ್ ಸಾಬಾನ ಶಾಂಪು ಹಚ್ಚಿ ತೊಳೆದ ಕಡ್ಲಿ ಬ್ಯಾಳಿ, ಈಗ ನೆಳಕೆ ಬಂದಾಳ ಈಗ ಕಡ್ಲಿ ಬ್ಯಾಳಿ ಮೇಷ ಅವನು ಡರಿ ಹೊಡಿಬೇಕು ಕ್ವಾಣ, ಹಂಗ್ ಮಾಡ್ಕೊಡ್ತೇವೆ ಮುಂಜಾನೆ. ಒಟ್ಟು ಇವತ್ತು ಒಂದ್ ರಾತ್ರಿ ಕ್ವಾಣ ಕೊಡಪ್ಪ. ನಾವು ನೋಡ ಎಟ್ಟ ಮಾಡ್ತಾನ ನೋಡ ಕ್ವಾಣ ಕೊಟ್ರ
ಆಲ್ ಬೈ ದಿನ ತಿಪ್ಪತ್ ಏನ್ ಬರ್ತಾವು ಅದು ನಾಯಿ ಮುಂದಿನ ಕುದುಮರಿ ಹಿಡಿತೈತಿ ನಮ್ದ.
ಏನಾಗೋದಿಲ್ಲ. ಮುಂಜಾನೆ ಟೈಮ್ ನಾಲ್ಕು ತಂದು ಕೊಡ್ತೇನ ನಿನಗ.
ಇವ
ಅದು ಅಟ್ ಭಾಳ ದಣಸಂಗಿಲ್ಲ.
ನಿನ್ ಕ್ವಾಣಿನ ನಾಟ ದಡ್ಸ್ ದಣ್ಸುದಿಲ್ಲ, ನಾವು ರೆಸ್ಟ್ ಕೊಡ್ತೀವಿ.
ದಿನ ಅದನ್ನ ಬೇಡಕತ್ತಾರೆ ಏನ್ ಮಲ್ಲಿಪ ನಾನು? ನಮ್ ಬ್ಯಾಡ, ನಾವು ಅಲ್ಲಿ ನಾವು ಆಗುದಿಲ್ಲ ಹೋರಿ ನೀವು.
ದಿನ ಬ್ಯಾಡಣ, ಒಂದೇ ದಿನ ಬೇಕಾಗೈತಿ.
ಒಂದೇ ದಿನ ಕೊಡು ಮರ, ಒಂದೇ ದಿನ ಕೊಡ ಸಾಕ.
ಏ ಆಗುದಿಲ್ಲ
ಅದು
ಒಂದ್ ದಿನದಾಗ ನಮ್ ಕೆಲ್ಸನೇ ಮುಗಿಸ್ಕೋತೀವಿ ನಾವು.
ಗಾಡಿ ಕಂಡಾಟಿ ಏನ್ ಸರ್ ನಿಂತಾವು ಅಲ್ಲಿ ಎಮ್ಮಿಗೆ ನಲಿಲ್ಲ ಅವನು ನಮಗ್ ನಿಗುದಿಲ್ಲ. ನಾವು ನೋಡ್ ಬೈ, ಒಂದ್ ಎಮ್ಮಿಗೆ ಬೇ ಬಿಟ್ರೆ ಒಂದ್ ತೆಂಗಿನಕಾಯಿ ಐದ್ನೂರು ರೂಪಾಯಿ ಐತಿ ಅದ್ರದ, ಐದ್ನೂರು ರೂಪಾಯಿ ಐತಿ.
ಹಾ
ಸುಳ್ಳು ಆದ್ರೆ ಏನೈತಿ ಎರಡೂವರೆ ನೂರು ತಗೋತೇವ, ಮತ್ತೊಂದು ಬಿಡ್ತೇವೆ ನಾವು.
ಆಯ್ತಲ್ರಿ, ಸಾವಿರ ರೂಪಾಯಿನೇ ಕೊಡ್ರಿ ಅವ್ರಿಗೆ.
ಸಾವಿರ ಎರಡ್ ಸಾವಿರ ತಗೋ ಇವತ್ತು ತಗೋ.
ಹಾ
ನಾಲ್ಕ್ ನಾಲ್ಕು ಎಮ್ಮಿದು ಒಂದ ರಾತ್ರಿ ತಗೊಂಡ್ಬಿಡು ಹೋಗ್ಲಿ.
ಬೇಡ ಮತ್ತೆ ಅದು ಎಮ್ಮಿಗೆ ಏನು ಹೇಳೋಣ, ಅಲ್ಲಿ ಎಮ್ಮೆ ಪಾಯಕತ್ತೇವ ಈಗ
ಹಂಗ ಮೇಸೆ ಕಳಿಸ್ತೇವ ಅದನ್ನ ನಾವ, ಹಂಗ ಮೇಸೆ ಕಳಿಸ್ತೇವ.
ಆಗುದ್ರ ಇದೇ ಕಿಲಾಪತ್ತು ಮರ ಇದೆ. ಮುಂಜಾನೆ ಅಂತ ಯಾರು ಮತ್ತಿ ನೋಡಿ, ಯಾರು ಮತ್ತಿ ಇಲ್ಲ.
ಇದು
ಏನ್ ತಗೊಳಲ್ಲ ಬಡ್ಸ್ಕೊಂಡ್ ಹೋಕ್ಕಿ ಮತ್ ನೀನ
ಅಣ್ಣ ಹೋಯ್ತೇವಣ್ಣ,
ಏ ಮರ ಏನಾಕೈತಿ
ನಿನ್ ಕಿವಿ ಗಾಡಿ ಹೊಡ್ತೀನಿ ಮತ್ತ.
ಆಯ್ತ, ನೀನೇ ತಂದ್ ಹಚ್ಚ ರಾತ್ರಿ.
ಏನಾಕೈತಿ? ನೀನು ತಂದು ಕಟ್ತಿ ನಮ್ಮ ಮನೆಗೆ?
ಊರಾಗ ಕ್ವಾನ್ಗಳು ನಂದ ಒಂದ ಕ್ವಾನ್ ಐತೆನ?
ನನಗಿದ್ರು ಮತ್ತೆ ನಿನ್ ಯಾಕೆ ಬಂದ್ಯಾನು? ನನಗೆ ಗ್ಯಾರಂಟಿ ಕ್ವಾಣ ಅಂತ ಹೇಳ್ಯಾರ ಇದನ್ನ. ಕರಿಯಪ್ಪಂದು ಗ್ಯಾರಂಟಿ ಕ್ವಾಣಪ್ಪ ಅಂತ ಹೇಳ್ಯಾರ.
ಹ್ಮ್
ಗ್ಯಾರಂಟಿ ಐತಿ ಮತ್ತೆ ಊರಾಗ ಎಲ್ಲರಿಗೂ ಗೊತ್ತೈತಿ.
ಈಗ ಹನ್ನೆರಡು ಕದ್ದಿ ಕೇಳ್ಬಿಟ್ಟು ಏನು ಕೊಡಾವಿಲ್ಲ.
ಇಲ್ಲ ನಾವು ಕೊಡುದಿಲ್ಲ. ಎಲ್ಲಿದೆ?
ಅಣ್ಣ ಹಂಗ್ ಮಾಡ್ಬೇಡ ಅಣ್ಣ, ನೀನ್ ಕಾಲ್ ಹಿಡಿತೀನಿ ಅಣ್ಣ.
ಏ ಬೇಡ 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 ನಮ್ಗ
ಅಣ್ಣ
ಆಯ್ತು ಆಯ್ತು, ಕೊಡಂಗಿಲ್ಲ ಬಾ ಬಾಕ, ಮತ್ತೆ ಬೇರೆ ನೋಡಂಬ.
ಕೊಡಿದ್ರು ಹೋಗ ಮರ, ಹೋಗ. ಎಲ್ಲಿ ತಂದಿ ಹೋಗ ಕಡೆ ಗದ್ದೆ ಹಚ್ಕೊಂಡ್ಕೆಂದ
ರೀ ನನ್ ಕಾಣ್ ಬೇಕ್ರಿ.
ನೀನು ಒಟ್ಟ ನಿನಗೆ ನಿನ್ನ ಟೈಮ್ ನಾ ತಂದು ಕ್ವಾಣ ಕೊಡ್ತೀನಿ ಬಾ.
ನೋಡಕ್ಕೆ
ಹ್ಮ್
ನಿನ್ನ ಟೈಮ್ ತಂದ ಕ್ವಾಣ ಕೊಡ್ತೀನಿ ಬಾ. ಇವ್ನು ಒಂದ ಕ್ವಾಣ ಐತನ ಬಾ.
ಮಾರೇ. ಯಾರನ್ನ ಚೀ ಅನ್ಸಿರಿ ಊರಾಗ ಮಂದಿ ಏನಲ್ಲಕಿಲ್ಲ. ಏನ್ ಲೇಖ ಸ್ವಾ ಸುಳಿ ಮಗನ, ನಾವು ನಡಿ ಏನ್ ಆಟ ಬರ್ತಾವ ಅಂದ್ರ ನಾವು ಹೆಂಗಸರು ಬರ್ಲಾಕತ್ತಾರ. ಹುಚ್ಚ ಸುಳಿ ಮಗನ, ಹಿಂಗಂತ ನೀ ಬರ್ಲೇ ನಾವು ನಡಿ ಬಲೆ ಕಿಲಾಡಿ ಸುಳಿ ಮಗ. ಮತ್ ನೀ ಒಟ್ಟ ಬಿಡೋವಾಗ ಲೇಖ ನಿನ್ನ ನೀ ಬೇಕತ್ತ ಕೈ ಕಾಲು ಬೀಳಕತ್ತಾಳಕ್ಕೆ ಲಕ್ಕಲೆ ಬೋಸಡಿಗೆ ನಿಂದು ಮತ್ತೆ. ಏಹೇ ನೋಡಿ ನಡಿ ಅಲ್ಲಿ ಕಡೆ ಎಲ್ರಿ ಮರಿ ಕಟ್ತಾನ. ನೀವು ಹೆಂಗಸರು ಸುಗಿ ಕಣ್ಣು ಹಾಕ್ಲಕತ್ತಾರಲ್ಪ ನಾನು ಕ್ವಾನಿ ನಿಮ್ಯಾಗ. ಬಾ ಹಂಗೆ ಯಾಕೆ ಜಗತಿ ಹೋಗ್ಬೇಕತ್ತೀನಿ ಆಕಿ ಜೋಡಿ. ನೀನು ಆಕಿ ನೋಡಿ ಏನು ಜಟ್ ಉರ್ಲಾಕತ್ತಿ ಏನ? ನೀನು ಏನು ಜಟ್ ಊರಕತ್ತಪ್ಪ ಸುಳಿ ಮಗಂದು? ಏ ಹುಜ್ಜಾಣ ಸುಳಿ ಮಗನ, ನಾಳೆಗೆ ಹತ್ತು ನಾಡಿ ಏನ್ ಬರ್ತಾವ, ಅದ್ರಾಗ ಒಂದು ನಾಲ್ಕೈದು ಮನಕನು ಅದಾವ. ಇನ್ನೊಮ್ಮನು ಆಕಿ ನೋಡಿ ಅಲ್ಲಿ ನಾಳೆಗೆ ಎಮ್ಮಿ ಕೈ ಕೊಟ್ಟಿಲ್ಲ ಸುಳಿ ಮಗನ, ನಡಿಯ ಕೊರಗಾಲ ಸುಳಿ ಮಗನ. ಆ ಕಡೆ ಏನು ನೋಡ್ತೀಯ? ಹೊಲ ಇದ್ರ ತೊಳಿನ ಹಡ್ಡಿ ಹೋಗ್ಯಾಳಕ್ಕೆ ಬಾ. ನೀ ಕ್ಯಾಟ ಕ್ವಾಣಿನ ತಳಿನ ಹಡ್ಡಿ ಬಾಯನ ನಿಂದ್ರ ಒಂದು ತಾಸು ನಾಳೆಗೆ ನಾನು ನೋಡ್ರಿ ರೆಸ್ಟ್ ಅದು ಮಾಡ್ತಾನೆ. ತಳಿನ ಹಡ್ಡಿ ತಿನ್ನು ಮನ್ಗಂಡೆ ನಸುಗ್ನ ಮತ್ತೆ ನಾಲ್ಕಕ್ಕೆ ಡ್ಯೂಟಿ ಚಾಲು ಆಕತ್ತೆ. ನೋನ್ ಹಡ್ಡಿ ಬಾದ್ಮಿ ಅಮಾಸಿ ಬಂದ್ರು ನಾವು ನೋಡಿ ಬಿಸಿಲು ಹೋಗೋದು ನೋಡಿ. ನೀವು ಏನು ವಿಚಿತ್ರ ಮಾಡಿದ್ರಪ್ಪ ಹಿಡ್ಸ್ಕೊಂಡು ಮಕ್ಳು ಬಂದ ಕಾಲು ಕೆಟ್ಟ ಹೋತಲ್ಪ ನೋನ್ ತಳಿನ ಹಡ್ಡಿ. ಅಲ್ಲ ನಾವು ಹರಿಯದ ಗಂಡು ಹುಡುಗರಿಗೆ ಹೆಣ್ಣು ಸಿಗೋಲಾಗ್ಯಾವ. ನಮ್ಮ ಕ್ವಾಣಿಗೆ ಇವ್ರಿಗೆ ಬಂದು ಗಂಟು ಬಿದ್ದಾರ. ಕಾಲ್ನ ಒಬ್ರಾಡಿ ಬಂದಂಗೆ ಆಗೈತಿದ.
ಏನ್ರಿ ಕರಪಣ್ಣ ಎಷ್ಟು ಕೇಳಿದ್ರುನು ಕ್ವಾಣನ್ ಕೊಡ ಇಲ್ಲ.
ಅವ್ನು ಕ್ವಾಣನ ಕೊಡ್ಲಿಲ್ಲ ಅಲ್ಲ, ಮತ್ತೆ ಬೇರೆ ಕ್ವಾಣ ತರ್ತೀನಿ ಬಿಡ್ಲ, ಅದಕ್ಕೇನಾಕತ್ತೆ.
ಹಾ ಬ್ಯಾಡ್ ನನಗ, ಅದೇ ಕೋಣೆ ಬೇಕ್ ನನಗ.
ಏ ಅದ ಕ್ವಾಣ ಯಾಕೆ ಅಟ್ಟು ಅದು ಕ್ವಾಣ ಇದಾಗೈತೆ ಏನ?
ಹಂಗಲ್ರಿ, ಅದ್ರ ಲಕ್ಷಣ ಎಲ್ಲ ನೋಡಿನ, ಅದೇ ಕೋಣೆ ಬೇಕ್ ನನಗ.
ಕ್ವಾಣಿ ಲಕ್ಷಣ ಹೌದು, ಕ್ವಾಣ ಒಳ್ಳೆ ರಸನ ಐತೆ ಅದ.
ಹಾ ಹೌದ,
ಮಾರ್ಯಾಗ ಒಂದು ನಮನಿ ಒಂದು ನಾನು ನೋಡಿದ್ರೆ ಹೊಳ್ಳೆ ಮಳ್ಳಿ ನೋಡಾಕತ್ತೈತೆ.
ಯಾವ್ಯಾವ ಕೆಲ್ಸಕ್ಕ ಏನೇನ್ ಯೂಸ್ ಮಾಡ್ಬೇಕು ಅದನ್ನೇ ಯೂಸ್ ಮಾಡ್ಬೇಕ.
ಆ ಇವರು ಐತೆ ಹೇಳ್ಯಾರ, ಅವ್ರದ್ದು ಕ್ವಾಣ ನೋಡ್ಬೇಕು ನೋಡು.
ಏ ಬ್ಯಾಡ್ರಪ್ಪ, ಅದು ಜಡ್ ಹತ್ತದಂಗ ಐತಿ, ಅದೇನ್ ಬ್ಯಾಡ.
ಹಾಂ ಹೌದು, ಒಂದು ನಮ್ಮನೆ ಹಿಂಗಾಗೈತಿ, ಗಿಟಕ್ಕಾದಗತಿ ಆಗೈತಿ ಕ್ವಾಣ ಅದ.
ಹ್ಮ್ ಹ್ಮ್ ಚಲೋ ಕೆಲ್ಸಕ್ಕ ಇದೇ ಬರೋಬ್ಬರಿ ಐತೆ ಹೇಳ್ರಿ.
ಮತ್ತು ಕೊಡೋಲಾಗೇನಲ್ಲ ಅವ, ಹೆಂಗೆ ಮಾಡೋದು?
ನನಗ್ ಗೊತ್ತಿಲ್ರಿ, ಒಟ್ ನಂಗ್ ಬೇಕಂದ್ರೆ ಬೇಕ.
ನೀ ಬ್ಯಾರೆ ಕ್ವಾಣ ಅಂದ್ರೆ ಅಂತ ಹತ್ತು ತಂದು ಕಟ್ತಾನೆ ಕ್ವಾಣ.
ನನಗ ಬ್ಯಾರೆ ಕೋಣ ಬ್ಯಾಡ, ನನಗ ಅದೇ ಕೋಣೆ ಬೇಕು. ಎಸಲಿ ಹೇಳುದ್ ನಿಮಗ?
ಅಲ್ಲಲ್ಲೇ ನೀ ಬ್ಯಾರೆ ಕ್ವಾಣ ಹೇಳಿದ್ರೆ ಹತ್ತು ಹತ್ತು ತೊಗೊಂಬರ್ತಾನೆ ಸಂಜೆಕ ನಿನಗೆ.
ಹತ್ ಕೋಣ ತರ್ತೀರಿ?
ಹಾಂ,
ಹತ್ ಕೋಣ ತಗೊಂಡ್ ನಾ ಏನ್ ಮಾಡ್ಲಿ? ನನಗ್ ಬೇಕಾಗಿರೋದು ಒಂದ್.
ಆಚಿಗೆ ಏನು ನಾಚಿಕಿಲ್ಲತ್ತ ಹಂಗಾತ್ ನಾನು ಭಾಳ ನಿನ್ನ ಸಂಬಂಧ ಐತಿ, ಅದ ಕ್ವಾಣ ಅದ ಕ್ವಾಣ ಅದ ಕ್ವಾಣ ಬೇಕಂತೇಳಿ ಬಾ ನೋಡಿ, ಇನ್ನೊಮ್ಮೆ ಕೇಳೋಣ ಬಾ ನೋಡಿ ಏನಾಗತ್ತೆ.
ಹ್ಮ್ ಹ್ಮ್
ಹಾಂ, ಕ್ವಾನೆಲ್ಲ ಮನಗಂಡ ಐತಿ, ಕೊಟ್ರೆ ಮತ್ತು ಕೆಲಸ ಆಕತಿ. ಏನಾಕತಿ ಯಾರಿಗೂ ಗೊತ್ತಪ್ಪ, ಹ್ಞೂ ಯಾರಿಗೂ ಗೊತ್ತಪ್ಪ.
ಎಲ್ಲರೇ ಹೋದ್ ನೀವ? ಅಯ್ಯೋ ಇಲ್ಲೇ ಐತಲ್ರಿ ಕ್ವಾಣ.
ಏ ಕ್ವಾನ್ ಅವ ಇಲ್ಲಿ ಮಕ್ಕೊಂದ ನೋಡಿ.
ಅಯ್ಯ ಅವನೇ ನೋಡುದ್ ಬಿಡ್ರಿ ಅಣ್ಣನ. ಕ್ವಾಣ ನೋಡ್ರಿ ಎಷ್ಟ್ ಚಂದ ಮೈಯ ಆತೈತಿ
ಕ್ವಾನ ಬಾ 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 ಬಾ.
ರೀ. ಕ್ವಾಣ ಐತ್ರಿ ಇಲ್ಲಿ. ಅಣ್ಣ ಮಕ್ಕೊಂಡಾನ. ಒಂದ್ ಕೆಲ್ಸ ಮಾಡೋಣ, ಪಟ್ಟನೆ ಬಿಚ್ಕೊಂಡ್ ಹೋಗ್ಬಿಡ್ ನಾನು.
ಹ್ಞೂ ಹಂಗದೆಯಾ?
ಮತ್ತ ಹೋಗುನು ಇವತ್ ನಮ್ ಕೆಲ್ಸ ಮುಗಿಸ್ಕೊಳ್ಳೋ, ನಾಳೆ ತಂದು ಹಚ್ಚುನು.
ತುಡುಗ್ಲಿ ಹೊಟ್ಟು ಗಪ್ಪತ್ಲು ಹೋದು ಗಪ್ಪತ್ಲು ತೊಗೊಂಬರುದು.
ಮತ್ತ ಅವ ಏನ್ ಮಾಡೋದು ಕೇಳಿದ್ರೆ ಕೊಡವಲ್ಲ.
ಹ್ಞೂ, ಸರಳ ಮಾತಿನಾಗ ಅವನು ಕೊಡಲಿಗೆನ ಇದನ್ನ ತೊಗೊಂಡು ಹೋಗೋಣ.
ಹ್ಮ್
ಹೋಯ್ದು ನಿನ್ನ ಕೆಲಸ ಪಟ ಪಟ ಮುಗಿಸ್ಬೇಕು ನೋಡು. ಹಾಂ, ಮುಗಿಸು ಆದ ಕೂಡಲೇ ಪಟ್ನ ತಂದು ಕಟ್ಬಿಡು ನೀ.
ಅಷ್ಟೇ.
ಹಾಂ ಬಾ, ಒಳ್ಳೆ ಪ್ಲ್ಯಾನ್ ಆತ್ಪ ಬಂದಿದ್ದಕ್ಕೂ.
ಹ್ಮ್ ಹ್ಮ್
ನೀನು ಏನಪ್ಪ ಇದ ಕ್ವಾನ್ ಇದ ಕ್ವಾನ್ ಇದ ಕ್ವಾನ್ ಬೇಕೈತಿ, ಮತ್ತು ಏನು ಮಾಡಲಿ? ಅವ್ನು ಇದ್ರ ಕೊಡ್ಲಾರ್ದವ, ನೀ ಇದ್ರ ಬಿಡ್ಲಾರ್ದಕ್ಕಿ.
ಹಂಗಲ್ರಿ, ಒಳ್ಳೆ ಕೆಲ್ಸಕ್ಕ ಹಂಗ ಇರ್ತದದು.
ಹ್ಞೂ, ಈಗ ನೀವು ಹೋದ ಕೂಡಲೇ ಒಟ್ಟು ಅದಕ್ಕಿದು ಲೇಟ್ ಮಾಡಬೇಡ. ಒಟ್ಟು ಅದು ಏನು ಮಾಡೋದೈತಿ, ಒಟ್ಟು ಕೆಲಸ ಮುಗಿಸ್ಬೇಕು ನೋಡು ಒಟ್ಟು. ಹಾಂ,
ಲೇಟ್ ಹೆಂಗ್ ಮಾಡ್ತಾರು?
ಊಟ ಪಾಠ ಮಾಡ್ಕೋತ ಕೂತಂದ್ರೆ
ಎಲ್ಲ ಕ್ವಾಣಿನ್ ಕ್ವಾಣಿನ್ ಮೇಲೆ ಐತ್ರಿ ಅದು, ಕ್ವಾಣಿನ್ ಮೇಲೆ ಐತಿ ಅದು.
ಹ್ಞೂ
ಶಾಂತಿ ಇತ್ತಂದ್ರ ಮುಗಿತದ ಕೆಲ್ಸ.
ಮತ್ತು ಅದಕ್ಕೂ ಮತ್ತು ಹೊಟ್ಟೆಗೆ ಹಾಕ ಮತ್ತು ಅದು ಒಂದು ಪಟ್ನೆ ತಿರ್ತೈತಿ, ಅದಕ್ಕೊಂದು ತಾಸು ಎರಡು ತಾಸು ಬೇಕು ತಿನ್ನಾಕ.
ಹ್ಮ್
ಈ ಸಾದೈತಿ ನೋಡ, ಸಾದೈತಿ ನೋಡ,
ಹ್ಮ್
ಒಂದು ಸಾದೈತಿ
ಅದಕ್ಕೆ ಹೇಳಿ ನಾ ಇದ ಬೇಕಂತ.
ಹುಚ್ಚಲೇ.
ಬಿಚ್ಕೊಂಡ್ ನೋಡ್ರಿ ಮತ್ ಹೇಳ್ತನವ.
ಹಾಂ,
ಅಲ್ರಿ ಹಿಂಗ ಕಾಲ್ ಕಟ್ಟಿದ್ರ ನನ್ ಹೆಂಗ ಆಗ್ಬೇಕ?
ಏ ಈಗ ಅದು ಸ್ವಲ್ಪ ಉಡಾ ಕಾಣ್ತತಿ ಅಲ್ಲಿ ಮನಿ ಮಠ ಹಿಂಗೆ ಇಲ್ಲಿ ಕಟ್ಟಿದ್ದಿರ್ಲಿ, ಅಲ್ಲಿ ತಂದು ನಿನ್ನ ಕ್ಯಾಕ್ ಕೊಡ್ತಾನೆ.
ಹ್ಮ್
ನೀ ಹಂಗ ನಿನ್ಗೆ ಅಣ್ವಾಕತಿ ಹಂಗೆ ಕಟ್ರೆ ಕಟ್ಟು, ಉಚ್ಕೊಂಡ್ರೆ ಉಚ್ಕೋ ಕಡಿಕ, ಉಚ್ಚಿಡ ಕಡಿಕ.
ಹ್ಮ್
ಹಾಂ
ಆಯ್ತಾಳ್ರಿ, ನಾನು ಅನುಕೂಲ ತಕ್ಕಂಗ್ ಮಾಡ್ತೀನಿ, ಕರ್ಕೊಂಡ್ ನಡ್ರಿ.
ಹ್ಞೂ ನಡ್ತೀನಿ ಬಾ.
ರೀ ನನಗಂತೂ ಬಾಳ ಖುಷಿ ಆಗತೈತ್ ನೋಡ್ರಿ, ಕ್ವಾಣ್ ಅಂತ ಸಿಕ್ತು.
ಹಾಂ ಹೋ ಮತ್ತೆ ವಾಣ ಸಿಕ್ತಪ್ಪ.
ಇನ್ನ ಇನ್ನ ರಾತ್ರಿ ಆಗೋದ್ ಅಟ್ಟ ಕಾಯತಿನ್ನ.
ಹೋದ್ಕೂಲ ಏನು ಮಾಡ್ತಿ ಈಗ?
ಏನ್ ಮಾಡ್ತಿ ಅಂದ್ರ ಸ್ವಚ್ಛಗೆ ಬಿಸ್ನೀರ್ಲೆ ಮೈ ತೊಳೆದು ಸ್ವಚ್ಛಗೆ ಜಳಕ ಮಾಡಿಸ್ತೇನ್ರಿ ಅದಕ್ಕ.
ಬಿಸಿನೀರ್ಲೆ?
ಹಾ
ನೀನು ನನಗ ಒಂದಿನ ಬಿಸಿನೀರು ಕೊಟ್ಟಿಲ್ಲ ಏನೇ?
ಅಲ್ರಿ, ಅದ್ರದ್ದು ಮೈ ಹಗರ ಆಗ್ಬೇಕಲ್ಲ.
ಹೌದು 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 ಹೌದು.
ಹಾ
ಬಾ ಆತು ನೋಡ, ಒಟ್ಟು ಏನು ಮಾಡ್ತಿ ಮಾಡಿ, ಒಟ್ಟ ಕೆಲಸ ದೌಡ್ ಮುಗಿಸ್ಬೇಕು ನೋಡಿದ್ರು.
ಹಾ
ಹಾಂ, ಇದ್ರ ಕ್ವಾನಿ ಕೆಲಸ ಮುಗಿತಂದ್ರೆ ಮಾತು ನಮ್ಗೆ ಅಲ್ಲಿ ಕಟ್ಟಾಕ ಪಾರಕತ್ತು.
ಆಯ್ತಲ್ರಿ, ಹೊಡ್ಕೊಂಡ್ ನಡ್ರಿ ನೀವು.
ಹಾಂ ಬಾ ಬಾ
ಹಾ ನಡ್ರಿ ನಡ್ರಿ, ಮತ್ ಬರ್ತಾನ್ರಿ ಅಣ್ಣ, ನಡ್ರಿ ಜಲ್ದಿ.
ದೌಡ್ ಬಾ. ಹ್ಞೂ ಬರ್ರಿ.
ಏನು ಎಲ್ಲಿ ಹೋಗ್ತೀವಿ ಕ್ವಾಣ? ತಣ್ಣಿ ಅಡ್ಡಿ ಇಲ್ಲೇ ಕಟ್ಟಿನಿ ಅದನ್ನ. ಕಡಲ್ರಿ ಗೊತ್ತ ನಾವು ಹಡ್ಡಿ ನಾವು ಹಡ್ಡಿ ಇಲ್ಲೇ ಕಟ್ಟಿನಿ ಅದನ್ನ. ಏನು ಕ್ವಾಣ ಮಳ್ಳೈತಿಪ್ಪ ಇವನು. ಅವನು ಕ್ವಾಣಿಗೆ ಏನು ಮಾಡಿದ್ರೆ ಉಪಕಾರ ಇಲ್ಲ ಇದಕ್ಕೆ. ಅದಕ್ಕೆ ಏನು ಕಮ್ಮಾಗೈತೆ ಹತ್ರ ಹೋಗ್ಬೇಕದ ಈಗ. ಕಡ್ಲಿ ಬ್ಯಾಳೆ ತಿಲ್ಲಿ, ಗೋಧಿ ತಿಲ್ಲಿ, ನೋಡಿ ಕುಸ್ಬಿ ಹಿಂಡಿ, ಶೇಂಗಾದ ಹಿಂಡಿ ಇಟ್ಟೆಲ್ಲ ಹಾಕ್ತೇವೆ ತಿಲ್ಲಾಕ. ದಿನ ಹೊಸಮಾರಿ ಹೊಸಮಾರಿ ಹತ್ತು ಇಪ್ಪತ್ತು ಏನು ಬರ್ತಾವೆ. ನಮ್ಮ ಕ್ವಾಣ ಓಡಿ ಹೋಗುವಂಥ ಅವಶ್ಯಕತೆನೇ ಇಲ್ಲ ಅದಕ್ಕೆ. ನಮ್ಮ ಕ್ವಾಣ ಅಂತದ ಅಲ್ಲದ. ಹಾಂ, ಆಕೆ ಏನು ಬಂದಿಲ್ಲ, ನನ್ನ ಮಕ್ಕಳಾಗಿಲ್ಲ, ನನಗೆ ಇವತ್ತು ರಾತ್ರಿ ಕ್ವಾನ್ ಬೇಕು, ರಾತ್ರಿ ಕ್ವಾನ್ ಬೇಕು. ಒಟ್ಟು ನಮ್ಮ ಕ್ವಾನಿನ ಮ್ಯಾಗ ಮನಸ್ಸೇ ಮಾಡ್ಯಾಳಕ್ಕೆ. ಕಿನ್ನ ಏನೋ ಗಾದ್ಲಾಗೈತಿದ, ಕಿನ್ನ ಎಲ್ಲಿ ಓಡಿಸ್ಕೊಂಡು ಹೇಳೋ ನಮ್ಮ ಕ್ವಾನ. ಹೊಕ್ಕನಿಗೆ ಅಲ್ಲೇ ಹೊಕ್ಕನಿಗೆ.
ಲೇ
ಹೇಳ್ರಿ.
ಹೆಂಗಾತ ಕೆಲಸರ ನಿನ್ನ ಮನ್ಸಿಗೆ ತಕ್ಕಂಗೆ ಆತಿಲ್ಲ
ನನ್ ಮಾರಿ ಮೇಲೆ ಕಳಿ ನೋಡ್ರಿ, ಕಳಿ ನೋಡಿ ಗೊತ್ತಾಗಿರ್ಬೇಕಲ್ಲ ನಿಮಗ.
ಅಂದ್ರ?
ಮನ್ಸಿ ತಕ್ಕಂಗಲ್ಲ, ಪಾಡೇ ಆಯ್ತ.
ಹ್ಞೂ ಅಲ್ಲ, ಕ್ವಾಣ ತಂದಿದ್ದಕ್ಕೂ ಸಾತ್ ಆತಂಗ ಆತ.
ಹ್ಮ್ ಹೌದು, ಕೋಣಿನ ಮೆಮ್ಮೆನೆ ಹಂಗೈತಿ.
ಹ್ಞೂ
ನಾ ಹೇಳ್ತೀನಿ ಕೇಳ್ರಿ, ನನಗ್ ಹುಟ್ಟುದ್ ಗಂಡು ಮಗುನ
ಗಂಡ ಅಲ್ಲ, ಒಟ್ಟು ಗಂಡು ಹುಟ್ಲಿ ಏನು ಹುಟ್ಲಿ ಒಟ್ಟು ಇದರ ಫಿಕ್ಸ್ ಅಂದಂಗ ಆತ.
ಹೊಟ್ಲಾಗೋದ್ ಫಿಕ್ಸ್.
ಥೋ ಮನಗಂಡಪ್ಪ ತಗದ.
ಹ್ಮ್
ಅದು ಮೊದಲ ಎಗಡ್ ಕ್ವಾಣ ಸುಮ್ಮನಿತ್ತಿಲ್ಲ ಮತ್ತೆ.
ಅಯ್ಯೋ ನೋಡಾಕಟ್ಟೆ ಬಿರುಸ್ ಅನ್ಸ್ತೈತ್ರಿ, ಭಾಳ ಶಾಣೆ ಐತ್ರಿ ಅದ.
ಹ್ಞೂ
ನಾ ಹೇಳ್ದಂಗೆ ಕೇಳ್ತ.
ಹೌದಾ?
ಹಾ, ನಾ ಮಾಡ್ದಂಗೆಲ್ಲ ಮಾಡ್ಸ್ಕೋತ್ರಿ.
ನನಗೆ ಅದ ಹತ್ತಿತ್ತು ಒಟ್ಟು ಸುಮ್ಮನಿತ್ತೆ.
ನಾನು ಹಂಗ ಅನ್ಕೊಂಡೆ ವಾಂಡ ಐತಿ ಹೇಳಿ, ಆದ್ರ ಒಟ್ಟ ಕಾಡಿಲ್ಲ ಅದು ನನಗ.
ಹ್ಞೂ ಚಲೋ ಆತ್ಲ ಒಟ್ಟ.
ಒಟ್ಟ ಕೆಲಸ ಅಂತೂ ಪದ್ಧತಿ ಸರಿ ಆಗ್ಯದ ನೋಡ್ರಿ.
ಆಯ್ತು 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 ಮತ್ತೆ ಹಾಂ
ಹ್ಮ್ ಹ್ಮ್
ಕ್ವಾಣ ಬಳ್ಳ ಬೆಳಗಣ ಅಂದ್ರೆ ಕೋಳಿ ಹಿಡ್ಸಾಲಕ್ಕಿ ಕ್ವಾಣ ಅದನ್ನ. ಹ್ಞೂ ಹಡ್ಡಿ
ಅದಕ್ಕೆ ಹೋಗಿ ಇದು ಮಾಡ್ಕೊಂಡು ಬಾಣ. ನಮಸ್ಕಾರ.
ಅದ್ರ ಕ್ವಾಣ ಎಲ್ಲಿದ್ ನಮ್ದ?
ಏನ್ ನಿನ್ಕೊಂಡ್ ನಮ್ಗೇನ್ ಗೊತ್ತಪ್ಪ,
ನೀನೇ ಮೇಸಾಕತ್ತಿದ್ದಲ್ಲ ಮರ ಅಲ್ಲಿ
ನಾವೇ ಕೇಳಾಕ್ ಬಂದ್ರ ಮತ್ತ ಹಂಗ ಮಾಡಿದ್ಲ.
ನಮಗ ಬಾಯಿ ಬಂದಾಗ ಹ್ಞೂ ಬಾಯಿ ಬಂದಾಗ ಬೀದ ಬಂದ್ಬಿಟ್ಟು ನಾವು ಹೊಳ್ಳಿ.
ನಮ್ಮ ಕ್ವಾಣ ತಂದಿಲ್ಲ.
ನಿಮಗ ನಮ್ಮ ಸಂಬಂಧ ಇಲ್ಲದ ನಾವ್ಯಾಕ್ ತರನ?
ಇಲ್ಲಪ್ಪ ಕೇಳಿದೇವನು ಕೊಡ್ಲಿಲ್ಲ, ಮತ್ತೆ ಹಂಗ ಬಂದೇವು ನಾವು. ಕಣನ್ ಹಾಳು ಮಾಡ್ಕೋತ ಕೊಟ್ರೆ ಏನಾಕಿತ್ತು ಮತ್ತೆ ಕಾಣ ಕೊಟ್ರೆ ಏನಾಕಿತ್ತು?
ಅಲ್ಲ, ಕ್ವಾಣ ತಂದ್ಕೆಂದ ಒಳಗ ಮನ್ಯಾಗ ಮುಚ್ಚಿಟ್ಕೊಂಡ್ಕೆಂದ ಅದನ್ನ ಇದು ಮಾಡಾಕತ್ತೀರನ?
ಯಾವ ಕ್ವಾಣ ಮನ್ಯಾಗ ಮುಚ್ಚಿಡಕ ಬೆಕ್ಕ ಅದು ಅದೇನದ ಏನು ಆಟಿಕೆ ವಸ್ತುನ ಕ್ವಾಣ ಮುಚ್ಚಿರ್ತಾರ ಇದು ಮನ್ಯಾಗ? ನಮ್ಮ ನಂಬಿಕೆ ಇಲ್ಲ ಅಮ್ಮ ಹೇಳಿದ್ರೆ ಏನ್ ನೋಡ ಕ್ವಾಣ ತಂದೆ ಒಂದು
ಅವತ್
ಊರಾಗ ನಾಲ್ಕು ನಾಲ್ಕು ಮಂದಿನ ಕೂಡಿಸ್ತಾನ ಮತ್ ನಾ.
ಅವತ್ತು ಬಾಯಿ ಬಂದಂಗೆ ಮಾತಾಡಿ ನೀ ಅಣ್ಣ, ಇವತ್ತು ಹಂಗ ಮಾತಾಡತ್ತಿದಿ. ಕರೆಕ್ಟಾಗಿ ಮಾತಾಡೋದ್ ಕಲಿನಿ.
ಅಲ್ಲ ಕೇಳಿ ಅವು ಕೊಟ್ಟಿಲ್ಲ ಬಂದೇವ್ ನಾವು.
ಈಗೇನು ಕಂಪ್ಲೇಂಟ್ ಕೊಡತ್ತೇವ? ನಾ ನಾಲ್ಕು ಮಂದಿನ ಕೂಡ್ಸತ್ತೇವ ಊರಾಗ. ಯಾಕೆ ಬಾ, ಹೆಂಗ ಹೆಂಗ ಆಕತ್ ನಿಮ್ಗ ತಿಳ್ತಿದ್ದಿಲ್ಲ?
ಅಲ್ಲಿ ಕ್ವಾಣ ಎಲ್ಲಿ ತಂದೇವ?
ಏನ್ರಿ ಬಟ್ ಮಾಡ್ ಮಾಡಿ ಮಾತಾಡ್ತಾನ ನನಗ?
ಹಾ ಹಾ ನಾವು
ಈಗ ಮೊದಲ ನಾಲ್ಕು ಮಂದಿನ ಕೂಡಿಸ್ತಾನ ಊರಾಗ. ನಾಲ್ಕು ಮಂದಿನ ಮೊದಲು ವಾಜ್ ಮಾಡ್ತಾನೆ ನಿಮ್ಮ ಇಬ್ರು
ಕುಡಿಸೇನ್ ಹೇಳವ್ನಿ
ಕೂಡಿಸಿ ಅವ್ರ ನಾಲ್ಕು ಮಂದಿ ಮುಂದಕ್ಕೆ ಹೋಗಂದ್ರ ಅಂದ್ರ ಮುಂದಕ್ಕೆ ಹೋಗನ್ನ ಪ್ರಯೋಜನ ಕೊಡ್ತಾನ.
ಹಾ
ಏನತ್ತ?
ಅದಪ್ಪ ನೀ ಏನ್ ಕೊಡವ ಪಿರಾದಿ ಏನ್ ಕೊಡವ ಹೇಳ, ಪಿರಾದಿ ಏನ್ ಕೊಡವ?
ಆ ನನ್ನ ಕ್ವಾಣ ರಾತ್ರಿ ತಗೊಂಡ್ ಹೋಗ್ಕಂದ್ರ ರಾತ್ರಿ ನನ್ನ ಕ್ವಾಣಿನ ತಗೊಂಡ್ ಮಕ್ಕೊಂದ್ ಹಾತ್ ಕೊಡ್ತಾನ.
ಏ ಅಣ್ಣ ಅಂದಿನಿ ನಿನಗ, ಬಾಯಾಗ ಸ್ವಲ್ಪ ಇಟ್ಕೊಂಡ್ ಮಾತಾಡೇನ್ರೇ.
ನನಗ ಅನ್ನ ಅಂದಿವ, ನನ್ ಕ್ವಾಣಿಗೆ ಹೇಳತ್ತನ.
ಏನ್ ಕೋಣಿಂದ ನಿನಗೇನ್ ಗೊತ್ತೈತಿ? ನಾ ಎದಕ್ ತಂದಿನ ಅನ್ನೋದ್ರ ಗೊತ್ತೈತಿ ನಿನಗ?
ಮತ್ ಬಾಯಿಲೇನ ಹೇಳಿರ್ಲ.
ಅಲ್ಲ ಅವ ಈ ಲೋಕದಾಗ ಇಲ್ಲ, ಬ್ಯಾರೆ ಲೋಕದಾಗ ಅದ. ನಾವು ಬರೇ ಸ್ವಲ್ಪ ವಿಚಾರ ಮಾಡ್ಬೇಕು ಮಾತಾಡ್ಬೇಕಾರ.
ಇಂತ ಯೋಚನೆ ಇರೋರು ಎಂದೂ ಉದ್ಧಾರ ಆಗಂಗಿಲ್ಲ.
ಹೊಲಸ
ಹೆಣ್ಣಂದ್ರ ಏನ್ ತಿಳಿದಿ ನೀನ್?
ಅಲ್ಲ ಬೈ, ನಾ ನಾನು ಕ್ವಾಣನ ಮತ್ತ ರಾತ್ರಿ ತರೋದಲ್ಲ, ಮತ್ ನನಗ ಬಿಡ್ತಿ. ಏನ್ ಭಾಳ ದೊಡ್ಡ ಇದು ಆಗಿರಿ ನೀವ.
ಅಲ್ಲ, ನಿನಗ ಹೇಳ್ ತಂದೀವ ನಾವು ಕೋಣ ಮಕ್ಕೊಳಕ್ಕೆ ಬೇಕಾಗೈತತ?
ಅಲ್ಲಿ ಆರಾಕೊಂಡ್ ಮಕ್ಕೊಂಡಿದ್ದೀವ ಹೌದಿಲ್ಲ?
ಅಣ್ಣ, ನಿನ್ ಕೋಣ ಎದಕ್ ತಂದೀವಿ ನಿನಗದ ಗೊತ್ತರ ಐತೆನ? ನಾವ್ ಎದಕ್ ತಂದೀವಿ ಗೊತ್ತದ?
ಮತ್ ಹೇಳೇ ಬಿಟ್ರಿಲ್ಲ, ಮತ್ತ ಅವ್ರ ಮಕ್ಕಳಾಗಿಲ್ಲ. ಮತ್ತ ರಾತ್ರಿ ಇವತ್ತು ದಿನ ಕ್ವಾನ್ ಬೇಕು, ಇದು ಬೇಕು.
ಏ ಮರ ಸ್ವಲ್ಪ ವಿಚಾರ ಮಾಡ.
ಮತ್ ಅದೇ ಮಾತಾಡ್ತಲ್ಲ ಮಾರಾಯ, ನೀ ಸ್ವಲ್ಪ ತಿಳ್ಕೊಂಡು ಯೋಚನೆ ಮಾಡಿ ಮಾತಾಡ್ತ ಬಾ.
ಏ ಅವ ಅದ ತಿಳ್ಕೊಂಡ್ ನಾನು ಹೊಲಸ.
ಅದೇನಾಯ್ತಂದ್ರ
ಹ್ಮ್ ನೀರಾಕ ಅಪ್ಪ ಕೋಣಪ್ಪ ನೋಡಪ್ಪ, ನಿನ್ನ ನಂಬ್ಯೋ, ಕೈ ಬಿಡಬೇಡ.
ಹೌದಪ್ಪ, ಎಲ್ಲಾ ಮಿಕ್ಕಿ ಬಂದ್ ನಿನ್ ನಿನ್ ಹಂತಕ್ ಬಂದೆವು, ಕೈ ಬಿಡ್ಬೇಡಪ್ಪ.
ನಮ್ಮ ನಮ್ಮ ಆಸೆ ಈಡೇರ್ಸ್. ಅಲ್ಲ, ಹೊತ್ತು ಬಂದಾಗ ಅದೇನೋ ಕತ್ತಿ ಕಾಲು ಹಿಡಿಯತ್ತಾರ, ಯಾವ್ಯಾವ ಯೋಗದಾಗ ಏನೇನದಾವ ಗೊತ್ತಿಲ್ಲ. ಹಾ, ಈಗ ನೋಡ, ಕತ್ತಿ ಇದು ಮಾಡಿದ್ರೆ ಲಗ್ನ ಅದೇನೋ ಹೇಳ್ತಾರ ಗೊತ್ತಿಲ್ಲ, ಕತ್ತಿ ಲಗ್ನ ಮಾಡಿದ್ರೆ ಮಳೆ ಹಾಕದತ್ತ ಹಂಗೇನೋ ಇರ್ತಾವ ಅವು.
ಅದು ಕತ್ತಿ ಲಗ್ನ ಅಲ್ರಿ, ಕಪ್ಪಿ ಲಗ್ನ.
ಹಾ, ಕಪ್ಪಿ ಲಗ್ನ, ಹಾ ಹಂಗಿರ್ತಾವವು.
ಹಾ ಹ್ಮ್
ಅದಕ್ಕೆ ಮತ್ತು ನಮ್ಮ ಕ್ವಾನ ಪೂಜೆ ಮಾಡಿದ್ರೆ ಇದೊಂದು ಸಂತಾನ ಭಾಗ್ಯ ಹೇಳ್ಯಾರ.
ಏನ್ ಹೇಳ್ತಾರ ಎಲ್ಲಾ ಮಾಡದ್ರಿ.
ಮತ್ತು ಹಂಗಾದ ಮತ್ತು ಮನಸ್ಸಿಗೆ ಸಮಾಧಾನ ಆಗ್ಬೇಕಲ್ಲ.
ಹ್ಮ್
ಐದು ಬಟ್ ಹಚ್ಚ.
ನೋಡ್ಪ ಕೊಣಪ್ಪ, ನಿನಗ ಭಕ್ತಿಲೆ ಪೂಜೆ ಮಾಡಿದ್ರ ಮಕ್ಳಾಗ್ತಾವತ್ತ ಹಿರಿಯರ್ ಹೇಳ್ಯಾರ.
ಹ್ಮ್
ಅದಕ್ಕ ನಾವ್ ಇವತ್ತ ನಿನಗ ತಂದು ಪೂಜೆ ಮಾಡಾತ್ತೀವಿ.
ಹ್ಮ್
ಎಲ್ಲಾ ಒಳ್ಳೇದ್ ಮಾಡೋದು ನಿನ್ ಕೈಯಾಗ ಐತಿ,
ಅಲ್ಲ,
ಆಶೀರ್ವಾದ ಮಾಡ.
ಕ್ವಾಣಪ್ಪನ ಪುಣ್ಯದಿಂದ ಮಕ್ಕಳಾರ ಪಾಡಕತ್ತಪ್ಪ, ಹೌದಿಲ್ಲ?
ಅಷ್ಟೇ ಬೇಕಾಗ್ಯದ. ಕುಡ್ಡಗ್ ಏನ್ ಬೇಕು? ಎರಡ್ ಕಣ್ಣ. ಊದಿನ ಕಡೆ ಹಚ್ರಿ, ಚಂದಾಗೆ ಬೆಳಗ್ರಿ.
ನೀ ಬೆಳಗ್ಗೆ ಮೊದಲ ಮತ್ತೆ ನಾ ಬೆಳಕ. ಹಾಂ, ಗಂಡ ಮಗನ ಕೊಡತ್ತ ಬೆಡ್ಕೋ.
ಗಂಡು ಹೆಣ್ಣು ಒಂದು ಮಗು ಆದ್ರೆ ಸಾಕು ಹೇಳ್ರಿ.
ಹ್ಞೂ ಹೌದು, ನಾವು ಅತಿ ಆಸೆ ಗತಿಗೆ ಇರ್ತದೆ, ಅದೇನತ್ತಾರಲ್ಲ ಅತಿ ಆಸೆ ಮಾಡೋದು ಬೇಡ. ಒಟ್ಟು ಒಂದು ಎಂತಾರ ಒಟ್ಟು ಹೊಟ್ಟಿಲಿ ಹೊಟ್ಲಿ
ತಗೋರಿ, ನೀವಟ್ ಬೆಳಗ್ರಿ.
ಇಲ್ಲಿ ಐತೆ ತಿರುಗ್ಲಿ ಏನ?
ನೆತ್ತ ಹೆಂಗ್ ತುರುಕ್ತಾರ?
ಹಾಂ
ಆ ಕಡೆ ಹಚ್ಚ, ಆ ಕಡೆ ನಾ ಉದ್ ಕಡೆ ಹಚ್ಚಿದ್ರ ಎಟ್ಟತ್ ಹಚ್ತಿರದ?
ಹಾಂ ಹಚ್ಚಿನ.
ಕಾಲ್ ಬೀಳ್ರಿ ಕೊಣಪಂದ,
ಹಾಂ, ಲೇ ಅದಕ್ಕೆ ನಾಲ್ಕು ಕಾಲದ ಮುಂದಾಡ ಹಿಂದೆ ಯಾ ಯಾಕಾಡ್ರ ಬೀಳಿ
ಯಾವ್ದಾರ ಒಂದ್ ಹಿಡ್ಕೊಂಡ್ ಬೀಳ್ರಿ, ಆಶೀರ್ವಾದ ಮಾಡ್ಬೇಕದ ನಮಗ.
ಇಬ್ರು ಕೂಡ ಬಿಡಂಬ, ಇಲ್ಲೇ ಮುಂದೆ ಬಿಡಂಬ.
ಹಾ ಬರ್ರಿ.
ಅದೊಂದು ಇದು ಒಂದು ಕಟ್ಟೈತ್ಲ ಅದು ಮುಂದೆ. ಹಾಂ,
ಹ್ಮ್
ಮನಸ್ಸಿನ ಆಸೆ ಈಡೇರ್ತಾ. ಪೂಜೆಂತ್ರ ಮುಗೀತು. ಹಾಂ, ಹೂವು ಏರ್ಸಿದೆವು, ಊದಿನ ಕಡೆ ಬೆಳಗಿದೆವು, ನಮ್ಮ ಮನಸ್ಸಿನ ಆಸೆ ತೀರ್ತೆ.
ಹ್ಮ್ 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 ಬರ್ರಿ.
ಇನ್ನ ನಡಿ ಮಕ್ಕಳಕ್ಕೆ ಹೋಗೋಣ. ಹಾಂ ಬಾ.
ಹ್ಮ್
ಶಿವ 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 ಶಿವ. ಬಿಗ್ ಶಾನೆ ಏನಂದ <clears throat> ನೋಡಪ್ಪ, ಇದು ಒಂದು ಕಡಿ ಗಚ್ಚ ಮಾತೈತಿ, ಇದನ್ನ ಮಾಡಿ ನೋಡ್ರಿ ಗ್ಯಾರಂಟಿ ಮಕ್ಳು ಅಕ್ಕವತ್ತಂದ. ಆಯ್ತಾರ ಅಮಾಸೆ ಇದ್ದ ದಿವಸ, ಅಮಾಸೆ ಅವತ್ತ ಆಯ್ತಾರ ಬರ್ಬೇಕು, ಅವತ್ತ ಕ್ವಾನಿನ ಪೂಜೆ ತಂದು ಪೂಜೆ ಮಾಡಿದ್ರೆ ಮಕ್ಕಳಕ್ಕಾವು. ಇದನ್ನ ಶತಸಿದ್ಧ ಅಂತ ಹೇಳಿದ ಮುತ್ಯ.
ಅಲ್ಲ ಮರೇ, ಅಲ್ಲಿ ಬೈ ಇದೆಲ್ಲ ಬರೋಬರಿ ಐತಿ ತಂಗಿ. ಮತ್ತೆ ಪೂಜೆ ಹಿಂಗ ಮಕ್ಕಳಾಗಿಲ್ಲ, ಪೂಜೆ ಮಾಡಕ್ ನಿಮ್ಗೆ ಕ್ವಾನ್ ಬೇಕಾದ್ರೆ ನಾನೇ ಮನೆಗೆ ತಂದು ಕಟ್ಬೇಕಿದ್ನಿಲ್ಲ.
ಅಣ್ಣ, ಅವರು ಮತ್ತೊಂದು ಹೇಳಿದ್ರ, ಇದು ಒಟ್ಟ ಯಾರಿಗೂ ತಿಳಿಸ್ಕೊಡ್ಬ್ಯಾಡ್ರಿ, ಕ್ವಾಣ ಹೆಂಗ್ ಪೂಜಿ ಮಾಡಕ್ ಕರ್ಕೊಂಡ್ ಹೊಂಟಿವಿ ಅಂತ ಹೇಳ್ಬಾರ್ದು ಅಂತ ಹೇಳಿದ್ರ ಅವ್ರು.
ಹ್ಮ್
ವ್ರತ ಮುಗಿತನ, ಅದು ಪೂಜೆ ಮುಗಿತನ ಹೇಳ್ಬಾರ್ದು ಅಂತ ಹೇಳಿದ್ರು. ಅದಕ್ಕ ನಮಗ್ ಹೇಳಕ್ ಆಗಿಲ್ಲ ಅವತ್ತ.
ನೀನು ಏನೇನೋ ಬಾಯಿ ಬಂದ ನೀ ಬೇಯಾಕೈತಿಪ್ಪ ಆ ಮರ.
ಏ ನನಗೇನು ಗೊತ್ತ ಮರೇ, ಆತಳವ ತಂಗಿ, ನನಗಿದೆಲ್ಲ ಗೊತ್ತಾಗಿಲ್ಲ.
ಇಲ್ಲ, ನಾ ನಾವ್ ಮಾಡದ ಮಾಡಿದ ತಪ್ಪ. ನೀ ಮಕ್ಕೊಂಡಾಗ ಕರ್ಕೊಂಡ್ ಬರ್ಬಾರ್ದಾಗಿತ್ ಕೋಣ.
ಏ ಅಲ್ಲ ಇಲ್ಲ, ಅವಂಗೂ ಮತ್ತೆ ಇಷ್ಟೆಲ್ಲ ಕತ್ತಿ ಆಗಿದ್ ಒಳಗಿಂದ ಅವ್ನ ರಾಡಿ ಗೊತ್ತಿಲ್ಲ.
ಆದ್ರೆ ಏನ್ ಮಾಡೋನು?
ಹಾ, ಅದಕ್ಕೆ ನಾವು ಹಿಂಗ್ ಸಂಬಂಧ ಆಸೆಗೆ ಬಿದ್ದು ತಂದೇವಪ್ಪ ನಿನ್ನ ಕ್ವಾಣ, ನಾವು ತಂದಿದ್ದು ತಪ್ಪ, ನಾವು ಇದ ಮಕ್ಕಳ ಸಂಬಂಧ ತಂದೇವು ಮರ, ಮತ್ತೇನಿಲ್ಲ.
ಹ್ಮ್
ಹಾ, ಇವೆಲ್ಲ ನೀವು ಪುಣ್ಯ ಕಟ್ಕೊಂಡೆಪ್ಪ ಮರ. ಹಾ,
ಅದಕ್ಕೆ ಹೇಳುದು ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ
ಆ ಥರ
ಪ್ರಮಾಣಿಸಿ ನೋಡತ್ತೇಳಿ.
ನೋಡ್ಬೇಕತ್ತ.
ಏನು ಬಾ ನೀವು ಆಡ್ತಾರ ಆಡ್ತಾರ ಮಾತಾಡಿದ್ರಿ, ನಾನು ಆಡ್ತಾರ ಆಡ್ತಾರ ತಿಳ್ಕೊನಿ, ಮತ್ತು ನಿಮ್ಗೆ ಅದನ್ನ ಹೇಳ್ಬಾರ್ದು, ನನಗೆ ಏನು ಗೊತ್ತಾದ?
ಹೌದಪ್ಪ, ನೀ ಯಾಕೆ ಕ್ವಾಣ ಅಂದಿ? ಮತ್ತು ನಾವು ಪೂಜೆ ಮಾಡಕತ್ತಿ ಹೆಂಗೆ ಹೇಳಕ್ ಬರುತ್ತೆ? ಅವ್ನು ಹೇಳ್ಬಿಡತ್ತೆ ಮತ್ತೆ ಅವ್ನು. ಹೌದಿಲ್ಲ, ಹೇಳಿದ್ರೆ ಕೆಲಸ ಆಗಲ್ಲ ಅದ.
ಆ
ಆಯ್ತಪ್ಪ, ನಮ್ಗೆ ಏನು ಬರೋ ಹೊತ್ತಾಗೈತಿ, ನಾವು ಒಯ್ತೀನಿ. ಕ್ವಾಣ ಎಲ್ಲಿತ್ತದ?
ಅಲ್ಲಿ ಚಂದಗೆ ಪೂಜೆ ಮಾಡಿ ನೀ ಕಟ್ಟದ್ ನೋಡಲ್ಲಿ, ಒಯ್ ಕರ್ಕೊಂಡ್ ಒಯ್
ಇಲ್ಲಿ ಪೂಜೆ ಮಾಡಿ ಗಿಡ ಕಟ್ಟೆವು.
ಹ್ಞೂ ಆಯ್ತಲ್ವ, ನಡಿತೀನಿ ಹಂಗ್ರೆ.
ನೀನು. ಹಾ
ಹಾ ಆಯ್ತು. ಇಲ್ಲೇ ಅವ ಅನ್ನೋದು ತಪ್ಪಲ್ಲ, ಅವನ ಜಾಗದಾಗ ಯಾವಿದ್ರು ಹಂಗೆ ತಿಳ್ಕೊತಿದ್ದ ಮಾತಾ ಹಂಗಿದ್ವು ಅವು. ಆದ್ರೆ ನಾವು ಮಾಡಿದ್ದು ಇದಕ್ಕೆ ಹೌದಿಲ್ಲ?
ಹೌದು.
ಬಾ ಮರ, ಈಗ ಮನಸ್ಸಿಬ್ಬರಿಗೆ ಶಾಂತಿ ಆತು, ನಾವು ಮಾಡಿದ ಕೆಲಸನೂ ಸಕ್ಸಸ್ ಆಗಂಗೆ ಕಾಣ್ತತಿ.
ಹ್ಮ್ ಹ್ಮ್ ಹ್ಮ್
ಹೌದಿಲ್ಲ? ಬಾಯಿ ಚಲೋದು ಏನದ
ಅಯ್ಯ ಮಜಾಕ್ ಮಾಡದ್ ನಡ್ರಿ.
ಹೆಂಗ
ನಿನ್ನೆರೆ ಪೂಜೆ ಮಾಡೀನಿ, ಇವತ್ತ ಹಂಗ? ಆ.
ನಾ ಅದ ತಿಳ್ಕೊಂಡೆ ಅವರ ತೋರು.